ತೀರ್ಮಾನವನ್ನು ತೆಕ್ಕೊಂಡಿದ್ದಾರೆ. ಪ್ರಾಯಶಃ ಹಣದ ಶ್ರೀಮಂತಿಕೆ ಬಹಳಷ್ಟು ದೊಡ್ಡ ಶ್ರೀಮಂತರಲ್ಲ ಅವರು, ಆದರೆ ಹೃದಯ ಶ್ರೀಮಂತಿಕೆ ಇದ್ದರಿಂದ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಕೆಲವೊಮ್ಮೆ ಬಹಳ ದೊಡ್ಡ ದೊಡ್ಡ ದಾನವನ್ನು ಮಾಡ್ತಾರೆ ವ್ಯಕ್ತಿಗಳು, ಆದರೆ ನಾವು ನೋಡಬೇಕಾದದ್ದು ಅವರು ಸಂಪಾದನೆ ಮಾಡಿದ ದಾರಿಯನ್ನು ಸಹ ನೋಡಬೇಕಾಗ್ತದೆ. ಒಳ್ಳೆಯ ದಾರಿಯಲ್ಲಿ ಆಗಿದೆಯಾ, ಕೆಟ್ಟ ದಾರಿಯಲ್ಲಿ ಆಗಿದೆ. ಒಳ್ಳೆ ದಾರಿಯಲ್ಲಿ ಮಾಡಿ ಸಂಪಾದನೆಯನ್ನು ಮಾಡಿದ್ರೆ ಒಂದು ಭಾಗವನ್ನು ಕೊಟ್ಟರೆ ಅವರೆಲ್ಲ ಕೊಟ್ಟದಕ್ಕಿಂತ ಜಾಸ್ತಿ ನಿಂದು ಅಂತ ನಾನು ಆಚಾರ ವಿಚಾರ ವ್ಯವಹಾರ ಎಲ್ಲವನ್ನ ಜನ ಗಮನಿಸ್ತಾ ಇರ್ತಾರೆ. ಅದನ್ನ ವಿಠಲ್ ಶೆಟ್ಟಿಯಲ್ಲಿ ಎಲ್ಲರೂ ಗಮನಿಸಿದ್ದಾರೆ. ಯಾಕಂದ್ರೆ ನಾನು ಶುರುವಿಗೆ ಬಂದಾಗ ಕೊರ್ಗಿ ವಿಠಲ್ ಶೆಟ್ಟಿ ಇಲ್ಲಿ ಹೇಗೆ ಬಂದು ಸೆಟ್ಲ್ ಆದರು ಉಳಿದ್ರು ಅನ್ನುವಂಥ ಪ್ರಶ್ನೆ ಅವರ ಹತ್ರ ಕೇಳಿದೆ ನಾನು. ಅದರಿಂದ ಅವರು ಮಾಡಿದಂಥ ಕೆಲಸ ಕೇವಲ ಒಂದು ಬೋರ್ಡ್ ಹಾಕ್ಲಿಕ್ಕೆ ಅಲ್ಲ, ಸಾಮಾನ್ಯ ಮನುಷ್ಯನಿಗೆ ಕಷ್ಟದಲ್ಲಿದ್ದಾಗ ಅವನಿಗೆ ಸಹಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದರೆ ಅನೇಕ ಮಂದಿ ಕೊಡ್ತಾರೆ. ದಾನವನ್ನು ಕೊಟ್ಟಾಗ ಅವ್ರಿಗೊಂದು ಬೋರ್ಡ್ ಇಲ್ಲದೆ ಇದ್ರೆ ದಾನ ಕೊಡುವುದೇ ಇಲ್ಲ, ಬೋರ್ಡ್ ಇದ್ರೆ ಮಾತ್ರ ದಾನವನ್ನು ಕೊಡುವಂಥದ್ದು.
ಅವರ ಸಮಾಜ ಸೇವೆ ನಡೆಸಿದ ಪ್ರತಿನಿತ್ಯ ವಾಕಿಂಗ್ ಎಂದು ಆನೆಗುಡ್ಡೆಯ ಗುಡ್ಡವು ತೆರಳುವುದು ಇವರ ಹವ್ಯಾಸ. ಪ್ರತಿನಿತ್ಯ 5ರಿಂದ 8 ಸಂಖ್ಯೆಯಲ್ಲಿ ಆಹಾರ ವ್ಯವಸ್ಥೆ ಮಾಡ್ತಾ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಖರೀದಿಸಿ ಇವರು ಆರಂಭಿಸಿದರು. ಕಪಿಲರ ಜೊತೆ ಇತರ ಪ್ರಾಣಿ ಪಕ್ಷಿಗಳಿಗೂ ಕೂಡ ಇವರು ಆಹಾರವನ್ನು
ವಿಶೇಷವಾದಂತಹ ಸಂದರ್ಭ. ಯಾಕಂದರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಸಮಾಜ ಸೇವಕರಾಗಿ ಅವರಿಗೆ ಇರತಕ್ಕಂಥ ಪರಿಸರ ಪ್ರೇಮ, ಸ್ವಚ್ಛತೆ, ಇವು ಹಿರಿಯರಾದಂಥ ಮುಂದಿನ ಪೀಳಿಗೆಯವರು ಕಲಿತುಕೊಳ್ಳಬೇಕಾದಂಥ ಒಂದು ವಿಶೇಷ ವ್ಯಕ್ತಿತ್ವವೇ ಶ್ರೀಯುತ ಕೋಟಿ ವಿಠ್ಠಲ ಶೆಟ್ಟಿಯವರು. ಅಂತ ಅವರನ್ನ ಈ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿದ್ದ ಸಂದರ್ಭದಲ್ಲಿ ನಾವೆಲ್ಲ ಸೇರಿ, ವೇದಿಕೆಯಲ್ಲಿರ್ತಕ್ಕಂಥ ಸನ್ಮಿತ್ರರು, ಮಾರ್ಗದರ್ಶಕರು ಅವರೆಲ್ಲ ಸೇರಿ ಆ ಮಹಾಗಣಪತಿಯ ಅನುಗ್ರಹದಿಂದ ಈ ಒಂದು ಶುಭ ಮುಹೂರ್ತದಲ್ಲಿ ತಮ್ಮೆಲ್ಲರ ಪರವಾಗಿ ನಾವು ಕೊಟ್ಟಿರ್ತಕ್ಕಂಥ ಕಾಣಿಕೆಯನ್ನು ಅವರಿಗೆ ಸಲ್ಲಿಸ್ತಾ ಅವರನ್ನ ಗೌರವಿಸಿದ್ದೇನೆ. ಅವರು.